ಏ ಸುಮಾರು ನೀವು ಯಾರು ಅಲ್ರಿ, ಅವ್ರು ಮಾತಾಡಕತ್ತಾರ, ನೀವು ಯಾಕೆ ಮಾತಾಡ್ತೀರಿ ನೀವು? ಅವ್ರು ಹೇಳೋದು ಅವ್ರು ಏನೋ ಅಂತಿರ್ತಾರೆ.
ನೋಡ್ರಿ, ಇದ್ರೊಳಗೆ ವಿಜಯೇಂದ್ರನ ಚಮಚಗಳಿದ್ರೆ ಯಾವ ಪ್ರಶ್ನೆ?
ಯಾ ಚಮಚ ಸರ್, ಯಾರು ಚಮಚಗಳಿಲ್ಲ ಸರ್ ಇಲ್ಲಿ. ಸರ್ ನಾವು ಸರ ಚೆನ್ನಮ್ಮ ಚೆನ್ನಮ್ಮ ರಕ್ತ ಕೊಟ್ಟಿವ್ರಿ
ಅಲ್ಲ ಸರ್,
ನೀವು ನೀವು ನಾಟಕ ಮಾಡಬೇಡ್ರಿ.
ಸರ್, ನಾವು ಚೆನ್ನಮ್ಮ ರಕ್ತ ಕೊಟ್ಟಿವ್ರಿ, ಯಾವ ಚಮಚಗಳಿಲ್ಲ.
ಹಾ, ನಾವ್ ಯಾರೇ
ಆದ್ರೂ ಸರ್, ಆದ್ರೆ ಮಾಧ್ಯಮದಲ್ಲಿ ಈ ರೀತಿ ಮಾತಾಡ್ ಸರ ಸರ ನಾವು ಸರ ನಾವು
ಹಂಗ ಅಷ್ಟು ಗೊತ್ತಿರಂಗಿದ್ರೆ ನನ್ ಜೋಡ
ಸರ್ ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ಸರ್ ಪಕ್ಷಾತೀತ
ಸರ್ ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್,
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅಲ್ಲ ಕೇಳೋ ಪ್ರಶ್ನೆ.
ಏ
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ಹಾ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ ಅವರ ಎಂಜಲ ಅವರ ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಇಲ್ಲ ಸರ್, ಇಲ್ಲ ಪಾರದರ್ಶಕ ಸರ್ ನಾವು. ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನ್ ಆಟ ಆಡ್ತಾವ ಅನ್ನೋದು ನನಗೆ ಗುರ್ತ, ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿಜೆಪಿ ಏನಾಗಿದೆ ಅಂದ್ರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದಾನೆ. ಅವರ ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂತ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ. ಆದ್ರೆ ಯಾರು ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, ಎರಡೂವರೆ ಸಾವಿರ ಕೋಟಿ ಕೊಡ್ಲಿಲ್ಲ. ಇದೇ ಗೋವಿಂದ ಕಾರಜೋಳ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನ ತಪ್ಪಿಸದವನೇ ಯಡಿಯೂರಪ್ಪ ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ I P S ಅಧಿಕಾರಿ ಅದ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರತ್ತಾನ I P S officer. ಯಾರಿದ್ದ ಅದಾನೆ ನಿಮ್ಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪನಿ ಬಂದ್ ಮಾಡಿದ್ರು.
ಸರ್, ಯಾರು ಸರ್ ಅಂತ ಕೇಳಿದ್ದು? ಸರ್ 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 ಸರ್, ನೀವ್ ಹೇಳಿದ್ದು.
ನಾನು ಕೊಟ್ಟು.